ಇಷ್ಟು ದಿನ ತೊಂಬತ್ತು ದಿನ ಚಾರ್ಜ್ ಶೀಟು ಸಬ್ಮಿಟ್ ಮಾಡಿಲ್ಲ, ನಮ್ಮ ಅಧಿಕಾರಿಗಳು ಸಬ್ಮಿಟ್ ಮಾಡಿದ್ದಾರೆ. ದಯವಿಟ್ಟು ಪದೇ ಪದೇ ಯಾಕೆ ನ್ಯಾಯಾಲಯಕ್ಕೆ, ಈ ನ್ಯಾಯಾಲಯ ಏನು ಮಾಡ್ತಾರೆ, ನ್ಯಾಯಮೂರ್ತಿಗೆ ಆಲ್ಮೋಸ್ಟ್ ನನಗೆ ಗೊತ್ತಿದ್ದಂಗೆ ಕೆಲವರು ಮಾಧ್ಯಮಗಳು ನೋಡಲ್ಲ, ಈ ನ್ಯೂಸ್ ನೋಡಿದ ತಕ್ಷಣ ರಿಸಲ್ಟ್ ಕೊಡಲ್ಲ. ಅವ್ರಿಗೆ ಬುದ್ಧಿ ಇದೆ, ಅವರು ತುಂಬ, ಯಾಕೆಂದರೆ ಈ ಥರ ಆದ ತಕ್ಷಣ ನನಗೆ ಯಾರೋ ಹೇಳಿದ್ರು, ನಿಜ ಹೇಳಿ ಕೇಳಲ್ಲ, ದರ್ಶನ್ ಅವ್ರು ಬೇಕು ಅಂತ ದರ್ಶನ್ ಅವ್ರು ಬರಬಾರ್ದು ಅಂತ ಎಷ್ಟೋ ಜನ ಇದು ಮಾಧ್ಯಮದವ್ರಿಗೆ ಫೀಡಿಂಗ್ ಮಾಡ್ತಾರಂತೆ, ಅವ್ರು ಬರಬಾರ್ದು ಅಂತ ಎಷ್ಟೋ ಜನ ತೊಂದರೆ ಆಗುತ್ತೆ ಅಂತ ದುಡ್ಡು ಕೊಟ್ಟವ್ರೆ ಅಂತ ಮಾಧ್ಯಮದವ್ರಿಗೆ ಅಂತ ಯಾರೋ ಅದು ನಾನು ನಿಜಾನ ಸುಳ್ಳೋ ಗೊತ್ತಿಲ್ಲ ನನಗೆ.
ಹೇಳಿ ಸರ್. ಯಾರು ಅಂತಲೂ ಹೇಳ್ಬಿಡಿ ಸರ್.
ಇಲ್ಲ, ನಾನು ಹಂಗೆ ಅವ್ರ ಹೆಸರು ಹೇಳೋಕ್ಕಾಗಲ್ಲ. ಯಾಕಂದರೆ ಮಾಧ್ಯಮದವ್ರಿಗೆಲ್ಲ ಈ ದರ್ಶನ್ ಆಚೆ ಬರಬಾರ್ದು ಅಂತ ಪೊಲಿಟಿಕಲ್ ಆಗ್ಬೋದು, ಹೊರ್ಗಡೆಯವ್ರು ಆಗ್ಬೋದು, ಯಾರು ಮಾಡಿದ್ದಾರೆ ಅಂತಂದರು. ನಾನು ಅದು ನಂಬಲ್ಲ.
ಅಲ್ಲ, ಹೌದಾ?
ಯಾರು
ನಿಮ್ಗೆ ಅನ್ಸಿದೆಯಾ ಸರ್, ದರ್ಶನ್ ಅವ್ರನ್ನ ದೊಡ್ಡ ಮಟ್ಟದಲ್ಲಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆಯಾ ನಿಮಗೆ ಅಂತ ಹೇಳಿ?
ಈಗೆಲ್ಲ ನೋಡ್ರೆ ಆ ಮಟ್ಟಕ್ಕೆ ಅನ್ನಿಸ್ತದೆ, ಜನಗಳು ಸಿಂಪತಿ ಬಂದ್ಬಿಟ್ಟಿದೆ. ಇವತ್ತೇನು ದರ್ಶನ್ ಫ್ಯಾನ್ ಅಂದ್ರೆ ಈಗ ಬರೀ ಮೊದಲು ಹುಡುಗರಿದ್ರು, ಈಗ ಲೇಡೀಸ್ ಎಲ್ಲ ಶುರು ಆಗ್ಬಿಟ್ಟವ್ರೆ. ಈಗ ದರ್ಶನ್ ಹುಡುಗಿರು ನಾನು ಮದುವೆ ಮಾಡ್ಕೊತ ಈ ಥರ ಆಗ್ಬಿಟ್ಟವ್ರೆ. ಆ ಪ್ರೀತಿ, ಮದುವೆ ಅಂದ ತಕ್ಷಣ ಕೆಟ್ಟ ಅರ್ಥ ಅಲ್ಲ, ಅಷ್ಟು ಪ್ರೀತಿ ಆಗ್ಬಿಟ್ಟಿದೆ. ಫ್ಯಾನ್ಗಳಾಗ್ಬಿಟ್ಟವ್ರೆ, ಫ್ಯಾಮಿಲಿ ಆಗ್ಬಿಟ್ಟವ್ರೆ. ಪಾಪ ಅಯ್ಯೋ ಆ ಹುಡುಗನ್ನ ಅನ್ಯಾಯವಾಗಿ ಇದು ಮಾಡ್ತಾರೆ ಅಂತಾರೆ ಅಲ್ವಾ. ಆಮೇಲೆ ಅವರು ಫ್ಯಾಮಿಲಿನ ನಾವ್ಯಾರು ಕೇಳಬಾರ್ದು. ಆಮೇಲೆ ಮೊನ್ನೆ ಅವ್ರ ವೈಯಕ್ತಿಕ ವಿಷಯಗಳನ್ನ ಆಯ್ ಮುದ್ದುದನ್ನು ಅದನ್ನು ಕಾನೂನು ಪ್ರಕಾರ ಮಾಡೋಂಗಿಲ್ಲ. ಹೆಂಗೆ ಮಾಡಿದ್ದಾರೆ ಅದು ಕಾನೂನಿಲ್ವಾ, ಅದೆಲ್ಲ ಮಾಡಬಾರ್ದು. ಅವ್ರ ವೈಯಕ್ತಿಕ ಪರ್ಸ್ನಲ್ಲು, ಅದನ್ನು ಅವ್ರ ಹೆಂಡ್ತಿ ಮಾತ್ರ ಕೇಳೋಕ್ಕಿರುತ್ತೆ, ಇನ್ಯಾರು ಕೇಳೋಕ್ಕಿಲ್ಲ. ಅವ್ರ ಹೆಂಡ್ತಿಗೆ ಅವ್ರಿಗೊಂದು ಸತಿ ಜಗಳ ಆಯಿತು, ಸಮಾಧಾನ ಆಯಿತು, ಗಂಡ ಹೆಂಡ್ತಿ ಚೆನ್ನಾಗಿದ್ದಾರೆ, ಭಗವಂತ ಚೆನ್ನಾಗಿರಲಿ ಅಂತ ಹೇಳೋದು ನಾವು ಆಸೆ ಬಿಡೋಣ. ಅದು ಬಿಟ್ಟು ನಾವು ಅದನ್ನು ಹೊಡೆದ ಅವತ್ತು ಹೊಡೆದರೆ ಹೆಂಗೆ ಈಗ ಸಂಸಾರ ಮೇಲೆ ಮುಂದೆ ಬಂದು ಮತ್ತೆ ಬರ್ತಮ್ಮ.
ಸರ್, ಇಲ್ಲಿ ನಾವು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.